I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಒಂದು ತಿಂಗಳು ಇರುವಾಗಲೇ RCBಗೆ ಬಿಗ್ ಶಾಕ್ ಉಂಟಾಗಿದೆ. ಈ ಬಾರಿ ಶತಾಯಗತಾಯ ಕಪ್ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋ RCB ಹರಾಜಿನಲ್ಲಿ ಒಂದೊಳ್ಳೆ ಟೀಮ್ ಕಟ್ಟಿದ್ದೇವೆ ಅನ್ನೋ ನಂಬಿಕೆಯಲ್ಲಿ IPL ಸೀಸನ್ ಹದಿನೆಂಟು ಆಡೋದಕ್ಕೆ ರೆಡಿಯಾಗುತ್ತಿದೆ. ಇನ್ನು ಈಗಾಗಲೇ ದೇಸಿ ಟೂರ್ನಿ ಸೇರಿದಂತೆ ಬೇರೆ ಬೇರೆ ಟಿ ಟ್ವೆಂಟಿ ಲೀಗ್ಗಳಲ್ಲಿ RCB ತಂಡವನ್ನು ಸೇರಿಕೊಂಡಿರುವ ಆಟಗಾರರು ಅದ್ಭುತ ಪ್ರದರ್ಶನ ತೋರುವ ಮೂಲಕ IPL ಕಿಚ್ಚು ಇನ್ನಷ್ಟು ಹೆಚ್ಚಾಗುವ ಹಾಗೆ ಮಾಡಿದ್ದಾರೆ. ಸದ್ಯ RCBಯ ಪ್ರತಿಯೊಬ್ಬ ಆಟಗಾರರು ಅದ್ಭುತ ಫಾರ್ಮ್ನಲ್ಲಿ ಇದ್ದಾರೆ. ಹೀಗಿರುವಾಗ ಇದೀಗ RCB ತಂಡಕ್ಕೆ ಬಿಗ್ ಶಾಕ್ ಉಂಟಾಗಿದೆ. RCBಯ ಸ್ಫೋಟಕ ಬ್ಯಾಟ್ಸ್ಮನ್ ಇದೀಗ IPL ಆಡೋದು ಅನುಮಾನ ಅಂತ ಹೇಳಲಾಗುತ್ತಿದೆ. ಹೌದು, ಆ ಆಟಗಾರ ಬೇರೆ ಯಾರೂ ಅಲ್ಲ, ಇಂಗ್ಲೆಂಡ್ ತಂಡದ ಯುವ ಆಟಗಾರ, ಈ ಬಾರಿ RCBಯಲ್ಲಿ ಗಮನ ಸೆಳೆಯಬಲ್ಲ ಆಟಗಾರ ಅಂತಾನೆ ಅಂದುಕೊಂಡಿದ್ದ Jacob Bethel. ಸದ್ಯ ಇಂಗ್ಲೆಂಡ್ ತಂಡದಲ್ಲಿ ಮೂರು ಮಾದರಿಯ ಕ್ರಿಕೆಟ್ನಲ್ಲಿ ಅಬ್ಬರಿಸುತ್ತಿರುವ ಬೆಥೆಲ್ ಭಾರತ ವಿರುದ್ಧದ ಸರಣಿಯಲ್ಲಿ ಆಡುತ್ತಿದ್ರು. ಆದ್ರೆ ಇದೀಗ ಬೆಥೆಲ್ ಗಾಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದು ಇಂಗ್ಲೆಂಡ್ ತಂಡದಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಸದ್ಯ ಭಾರತ ವಿರುದ್ಧದ ಸರಣಿ ಪ್ರವಾಸದಲ್ಲಿ ಇರೋ ಇಂಗ್ಲೆಂಡ್ ಚಾಂಪಿಯನ್ಸ್ ಟ್ರೋಫಿಗೆ ಸಿದ್ಧವಾಗುತ್ತಿದೆ. ಸದ್ಯ ಇಂಗ್ಲೆಂಡ್ ಪ್ರಕಟಿಸಿರುವ ಹದಿನೈದು ಆಟಗಾರರ ಪಟ್ಟಿಯಲ್ಲಿ Jacob Bethel ಕೂಡ ಸ್ಥಾನವನ್ನು ಪಡೆದುಕೊಂಡಿದ್ರು. ಆದ್ರೆ ಇದೀಗ ಮಂಡಿರಜ್ಜು ಗಾಯದ ಸಮಸ್ಯೆಯಿಂದ ಜೇಕಬ್ ಬಳಲುತ್ತಿದ್ದು, ಹೀಗಾಗಿ IPL ಆಡೋದು ಬಹುತೇಕ ಅನುಮಾನ ಅಂತಾನೆ ಹೇಳಲಾಗುತ್ತಿದೆ. ಒಂದು ತಿಂಗಳ ರೆಸ್ಟ್ಗೆ ಬೆಥೆಲ್ಗೆ ಹೇಳಿದ್ದು, ಹೀಗಾಗಿ IPLಗೆ ಇನ್ನು ಒಂದು ತಿಂಗಳು ಮಾತ್ರ ಬಾಕಿ ಉಳಿದಿದ್ದು, ಹೀಗಿರುವಾಗ ಬೆಥೆಲ್ ಗಾಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಒಂದು ತಿಂಗಳೊಳಗೆ ರಿಕವರಿ ಆಗದೆ ಹೋದಲ್ಲಿ IPL ನಲ್ಲಿ RCB ಪರ Jacob Bethel ಆಡೋದು ಬಹುತೇಕ ಡೌಟ್ ಅಂತಾನೆ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ ಒಂದು ವೇಳೆ Jacob Bethel ಗಾಯದ ಸಮಸ್ಯೆಯಿಂದ IPL ನಿಂದ ಹಿಂದೆ ಸರಿದ್ರೆ RCB Bethel ಬದಲಾಗಿ ಯಾರನ್ನು ಆಯ್ಕೆ ಮಾಡಿಕೊಳ್ಳಬೇಕು? ಕಮೆಂಟ್ ಮಾಡಿ ತಿಳಿಸಿ.